ರೈತರು, ನೀವು ಟೊಮೆಟೊ ಕೃಷಿಯಿಂದ ಹೆಚ್ಚಿನ ಇಳುವರಿ ಗಳಿಸಬೇಕಂದ್ರೆ ಅದಕ್ಕೆ ಎರಡು ವಿಷಯಗಳು ಮುಖ್ಯವಾಗಿವೆ. ಅದು ಯಾವ್ದಂದ್ರೆ ಯಾವ ತಳಿ ಇದೆ ಅಂತ ಮತ್ತು ಯಾವ ಹಂಗಾಮಿನಲ್ಲಿ ಬೆಳೆಸ್ಬೇಕಂತ. ನಾನೀಗಿರೋದು ಟೊಮೆಟೊದ ಪ್ಲಾಟ್ ನಲ್ಲಿ. ಇದು ಯಾವ ಪ್ಲಾಟ್ ಗೊತ್ತಿದೆ? ಇದು Ardour Seeds ತಯಾರಿಸುವ ಗುರು ಟೊಮೆಟೊ ಈ ತಳಿಯ ಪ್ಲಾಟ್ ಆಗಿದೆ, ಈ ವೆರೈಟಿಯ ಪ್ಲಾಟ್ ಆಗಿದೆ. ರೈತರೇ, ನಿಮಗೆ ಗೊತ್ತು ಟೊಮೆಟೊ ಇದು ತರಕಾರಿ ಹಣ್ಣಾಗಿದ್ದು ಇದಕ್ಕೆ ವರ್ಷ ಪೂರ್ತಿ ಬೇಡಿಕೆ ಇರುತ್ತೆ. ಅದಕ್ಕೆ ನೀವು ಸರಿಯಾದ ವಿಧಾನದಲ್ಲಿ ಟೊಮೆಟೊ ಕೃಷಿಯನ್ನ ಮಾಡಿದ್ರೆ ಖಂಡಿತವಾಗಿಯೂ ನೀವು ಈ ಟೊಮೆಟೊ ಹಣ್ಣಿನಿಂದ ಹೆಚ್ಚಿನ ಆದಾಯವನ್ನ, ಹೆಚ್ಚಿನ ಇಳುವರಿಯನ್ನ ಗಳಿಸಬಹುದು. ಅದಕ್ಕಾಗಿ ನೀವು ಆ ತರ ಇಳುವರಿ ನಿಮಗೆ ನೀಡುವಂತ ಟೊಮೆಟೊ ತಳಿಯನ್ನು ಆಯ್ಕೆ ಮಾಡ್ಬೇಕು. ನಾನೀಗ ನಿಮ್ಗೆ ಹೇಳ್ತಾ ಇರೋದು Ardour Seeds ನ ಗುರು ಟೊಮೆಟೊ ಈ ತಳಿಯ ಬಗ್ಗೆ. ರೈತರೇ, ಈ ಗುರು ಟೊಮೆಟೊ ಬಗ್ಗೆ ನಿಮಗೆ ಹೇಳ್ಬೇಕಂದ್ರೆ ಇದು ರೌಂಡ್ ಸೆಗ್ಮೆಂಟ್ ಹಣ್ಣಾಗಿದ್ದು ಆಕರ್ಷಕವಾಗಿ ಕಾಣುತ್ತದೆ. ಇದರ ಬಣ್ಣ ನೋಡಿದ್ರೆ ಹೊಳೆಯುವ ಬಣ್ಣ ಹೊಳೆದಿದ್ದು ಇದು ಈ ಹಣ್ಣು ಗಟ್ಟಿಯಾಗಿರುತ್ತೆ. ಮತ್ತು ಗುರು ಟೊಮೆಟೊದ ಮತ್ತೊಂದು ದೊಡ್ಡ ವಿಶೇಷತೆ ಅಂದ್ರೆ ಇದರ ಇಳುವರಿ. ಇದರ ಇಳುವರಿ ನೀವು ನೋಡ್ಬೇಕಂದ್ರೆ ಇದು ನಿಮ್ಗೆ ಹೆಚ್ಚಿನ ಇಳುವರಿ ಕೊಡುತ್ತೆ ಮತ್ತು ಈ ಟೊಮೆಟೊ ರೋಗಕ್ಕೂ ಕೂಡ ಒಳ್ಳೆಯದಾಗಿದೆ, ರೋಗಕ್ಕೂ ಕೂಡ ತಡೆಯುವ ಶಕ್ತಿ ಹೊಂದಿದೆ. ಈ ಗುರು ಟೊಮೆಟೊ 80ರಿಂದ 100 ಗ್ರಾಂ ವರೆಗೆ ತೂಕ ಹೊಂದಿದೆ ಮತ್ತೆ ಇದು ಗಟ್ಟಿಯಾಗಿರೋ ಹಣ್ಣು ಆಗಿರುವುದರಿಂದ ವ್ಯಾಪಾರಿಗಳು ಹಾಗೂ ಗ್ರಾಹಕರಿಗೆ ತುಂಬಾ ಆಕರ್ಷಕವಾಗಿ ತುಂಬಾ ಇಷ್ಟವಾಗಿರುವ ಹಣ್ಣಾಗಿದೆ. ಈ ಗುರು ಟೊಮೆಟೊ ದೂರಿನ ಮಾರುಕಟ್ಟೆಗೂ ಸಾಗಿಸುವ ತಳಿಯಾಗಿದೆ. ರೈತರೇ, ಈ ಗುರು ಟೊಮೆಟೊ ಮಹಾರಾಷ್ಟ್ರವಾಗ್ಲಿ, ಕರ್ನಾಟಕವಾಗ್ಲಿ, ತೆಲಂಗಾಣ, MP ಈ ರಾಜ್ಯಗಳಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಮತ್ತೆ ನಿಮಗೆ ಮತ್ತೊಂದಿದ್ರ ವಿಶೇಷತೆ ಹೇಳ್ಬೇಕಂದ್ರೆ ಈ ಟೊಮೆಟೊನ ನೀವು ವರ್ಷ ಪೂರ್ತಿ ಬೆಳೆಸಬಹುದು. ಹಾಗಾಗಿ ವರ್ಷ ಪೂರ್ತಿ ನೀವು ಯಾವ ಒಳ್ಳೆಯ ಹಂಗಾಮಿನಲ್ಲಿ ಬೆಳೆಸಿದ್ರೆ ಇದರಿಂದ ಹೆಚ್ಚಿನ ಆದಾಯವನ್ನ ಗಳಿಸಬಹುದು. ಮತ್ತೆ ರೈತರೇ, ನಿಮಗೆ ಮತ್ತೊಂದು ಮುಖ್ಯವಾದ ಹೇಳ್ಬೇಕಂದ್ರೆ ಇದೇ ತರ Ardour Seeds ನಿಮ್ಗೆ ಹಲವಾರು ತಳಿಗಳನ್ನು ನೋಡ್ಬೇಕಾದ್ರೆ ವಿಶೇಷವಾಗಿ Ardour Seeds ಹೊಸದಾಗಿ ತಯಾರಿಸುವ ಪಪ್ಪಾಯಿ ಹಣ್ಣಾಗ್ಲಿ, ಅದ್ರ ಜೊತೆಗೆ ಚೆಂಡು ಹೂವಿನ ತಳಿಗಳಾಗ್ಲಿ, ಜೊತೆಗೆ ಸ್ವೀಟ್ ಕಾರ್ನ್ ತಳಿ ಆಗ್ಲಿ, ಈ ತರ ಹಲವಾರು ತಳಿಗಳ ಬಗ್ಗೆ ಮಾಹಿತಿಯನ್ನ ಬೇಕಾದ್ರೆ, ಹಲವಾರು ತಳಿಗಳ ಬಗ್ಗೆ ನೀವು ತಿಳಿದುಕೊಳ್ಬೇಕಾದ್ರೆ ಮತ್ತೆ ನೋಡ್ಬೇಕಂದ್ರೆ ನೀವು ವಿಕಾಸ್ ಹೈಟೆಕ್ ನರ್ಸರಿಗೆ ಬರ್ಬೇಕು. ಯಾಕಂದ್ರೆ ಜನವರಿ 30ರಿಂದ 3 ಫೆಬ್ರವರಿಗೆ ಇಲ್ಲಿ ವಿಕಾಸ್ ಹೈಟೆಕ್ ನರ್ಸರಿ ಕೃಷಿ ಮೇಳ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನೀವು ಬಂದ್ರೆ ನಿಮ್ಗೆ ಹೊಸ ಹೊಸ ತಳಿಗಳ ಬಗ್ಗೆ ನೋಡಲು ಸಿಗುತ್ತೆ. ಮತ್ತೆ ಈ ಪ್ಲಾಟ್ಗಳನ್ನು ನೋಡಿ ನೀವು ಯಾವ ತರ ತಳಿ ಇದೆ, ಯಾವ ತರ ನಿಮ್ಗೆ ಹಣ್ಣಾಗ್ಲಿ ಹೂಗಳಾಗ್ಲಿ ಯಾವ ತರ ಬರುತ್ತೆ ಅಂತ ಇದೆಲ್ಲ ನೋಡಲು ಸಿಗುತ್ತೆ. ಇದು ಬರುತ್ತೆ ವಿಕಾಸ್ ಹೈಟೆಕ್ ನರ್ಸರಿ ತುಂಗ್ ಎಂಬ ಗ್ರಾಮದಲ್ಲಿ, ಮಿರಜ್ ತಾಲೂಕು ಮತ್ತು ಸಾಂಗ್ಲಿ ಜಿಲ್ಲೆ ಬರುತ್ತೆ. ಹಾಗಾಗಿ ರೈತರೇ, ನೀವೆಲ್ಲರೂ ಈ ತರ ಸಸಿಗಳ ಬಗ್ಗೆ ಮತ್ತು ಈ ಟೊಮ್ಯಾಟೊ, ಗುರು ಟೊಮ್ಯಾಟೊ ಬಗ್ಗೆ ನೋಡಲು ಬಯಸುತ್ತಿದ್ದರೆ ತಪ್ಪದೇ ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡಿ ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.